Hi friends, welcome to my channel. ಇವತ್ತಿನ ವಿಡಿಯೋದಲ್ಲಿ ಒಂದು ಸ್ಪೆಷಲ್ ರೆಸಿಪಿ ತೋರಿಸ್ತಾ ಇದ್ದೀನಿ. ಅಕ್ಕಿ ದೋಸೆ ಮಾಮೂಲಿ ಎಲ್ಲರ ಮನೇಲೂ ನಾವು ಮಾಡ್ತಾನೆ ಇರ್ತೀವಿ. ಬಟ್ ಇವತ್ತು ನಾನು ಮಾಡ್ತಾ ಇರುವಂಥ ದೋಸೆ ಬಂದು ತುಂಬಾ ಹೆಲ್ತಿ ಮತ್ತು ಪ್ರೋಟೀನ್ ರಿಚ್ ಆಗಿರುವಂಥ ಕಾಳಿನ ದೋಸೆ. ತಿನ್ನೋಕೆ ಟೇಸ್ಟ್ ಕೂಡ ತುಂಬ ಚೆನ್ನಾಗಿರುತ್ತೆ ಮತ್ತು ಮಾಡೋದು ತುಂಬಾ ಸುಲಭ. ಇದ್ರದ್ದು ಶಾರ್ಟ್ಸ್ ನಾನು ಒಂದು 3-4 ಡೇಸ್ ಬ್ಯಾಕ್ ಹಾಕಿದ್ದೆ, ವೈರಲ್ ಆಗಿತ್ತು. ಸೊ ಅದರದ್ದು ಡೀಟೇಲ್ಡ್ ವಿಡಿಯೋ ಇವಾಗ ತೋರಿಸ್ತಾ ಇದ್ದೀನಿ. ಇದಕ್ಕೆ ನಾನು ಬಳಸಿರುವಂಥ ಕಾಳುಗಳು ಬಂದು ಒಣ ಬಟಾಣಿ ಒಂದು ಮುಕ್ಕಾಲು ಕಪ್ಪು, ಮತ್ತು ಉದ್ದಿನಕಾಳು ಇದು ತುಂಬಾ ಹೆಲ್ತ್ಗೆ ಒಳ್ಳೆಯದು, ಅದೊಂದು ಮುಕ್ಕಾಲು ಕಪ್ಪು. ಹೆಸರು ಕಾಳು ಒಂದು ಫುಲ್ ಕಪ್ಪು ತೊಗೊಂಡಿದ್ದೀನಿ ಹೆಸರು ಕಾಳು. ಮತ್ತು ಈಗ ಹಾಕ್ತಾ ಇರೋದು ಬ್ಲ್ಯಾಕ್ ರೈಸು, ಮತ್ತು ಕಡಲೆಕಾಳು ಒಂದು ಫುಲ್ ಕಪ್ಪು ತೊಗೊತಾ ಇದ್ದೀನಿ ಇವಾಗ. ಇದಾದ ನಂತರ ರೆಡ್ ರೈಸು ಒಂದು ಅರ್ಧ ಕಪ್ಪಷ್ಟು ತೊಗೊಂಡಿದ್ದೀನಿ. ವೈಟ್ ರೈಸು ಮತ್ತು ಉದ್ದಿನ ಬೇಳೆ ಇಲ್ಲಿ ಬಳಸೇ ಇಲ್ಲ. ಇಲ್ಲಿ ನಾನು ಯೂಸ್ ಮಾಡ್ತಾ ಇರುವಂಥ ಕಾಳುಗಳೆಲ್ಲ ಪ್ರತಿಯೊಂದೂ ಹೆಲ್ತ್ಗೆ ತುಂಬಾ ಒಳ್ಳೆಯದು. ಹೆಸರು ಕಾಳು ಕೂಡ ಮತ್ತು ಉದ್ದಿನ ಕಾಳು ಬ್ಲ್ಯಾಕ್ ಕಲರ್ದು ನೀವೇನು ಇಲ್ಲಿ ನೋಡ್ತಾ ಇದ್ದೀರಿ, ಫಸ್ಟು ನಾನು ಹಾಕ್ಕೊಂಡಿದ್ದು ಅದು ನಮ್ಮ ಕಡೆ ಬಾಣಂತಿಯರಿಗೆ ಮತ್ತು ಮೆಚ್ಯೂರ್ ಆದಂಥ ಹುಡುಗಿರಿಗೆ ಅದರಲ್ಲಿ ಪಲ್ಯ ಮಾಡಿ ಕೊಡ್ತಾರೆ, ಸೊಂಟಕ್ಕೆ ತುಂಬಾ ಒಳ್ಳೆಯದು ಅಂತ. ಅಂದರೆ ಈ ಉದ್ದಿನ ಕಾಳನ್ನು ಪಲ್ಯ ಮಾಡಿಕೊಂಡು ಆ ಟೈಮ್ನಲ್ಲಿ ಹೆಣ್ಮಕ್ಳಿಗೆ ಕೊಡೋದ್ರಿಂದ ಸೊಂಟಕ್ಕೆ ತುಂಬಾ ಸ್ಟ್ರೆಂತ್ ಬರುತ್ತೆ. ಲೈಫ್ ಲಾಂಗ್ ಅವ್ರಿಗೆ ಸೊಂಟ ನೋವು, ಬ್ಯಾಕ್ ಪೇಯ್ನು ಇದೆಲ್ಲ ಬರೋದಿಲ್ಲ. ಸೊ ಆ ಉದ್ದೇಶದಿಂದ ಈ ಉದ್ದಿನ ಕಾಳನ್ನ ಕೊಡ್ತಾರೆ. ಇದು ನೋಡಿ ರೆಡ್ ರೈಸು ಒಂದು ಮುಕ್ಕಾಲು ಕಪ್ಪಷ್ಟು ತೊಗೊಂಡಿದ್ದೀನಿ. ಈಗ ಇದಿಷ್ಟು ಕಾಳುಗಳನ್ನ ನೀರಲ್ಲಿ ಚೆನ್ನಾಗಿ ತೊಳ್ಕೊಂಡು ಇದನ್ನು ಒಂದು 6 to 7 hours ಇದನ್ನು ಚೆನ್ನಾಗಿ ಸೋಕ್ ಮಾಡಬೇಕು, ನೆನೆಸ್ಬೇಕು. ನೋಡಿ ಇದು ಕಾಳುಗಳನ್ನ ಒಂದು 8 ಅವರ್ಸು ನೀರಲ್ಲಿ ಚೆನ್ನಾಗಿ ನೆನೆಸಿರೋದು, ಸಾಫ್ಟ್ ಆಗಿದೆ, ಗ್ರೈಂಡ್ ಮಾಡೋಕ್ಕೆ ಈಸಿ ಆಗುತ್ತೆ. ಅಂದರೆ ನೆಕ್ಸ್ಟ್ ಡೇ ಮಾರ್ನಿಂಗ್ ನಾವು ದೋಸೆ ಮಾಡ್ತೀವಿ ಅಂದರೆ ಕಾಳಿನ ದೋಸೆ, ಹಿಂದಿನ ದಿನ ಬೆಳಿಗ್ಗೆನೇ ಈ ಕಾಳುಗಳನ್ನ ಚೆನ್ನಾಗಿ ತೊಳೆದು ಒಂದು 8 ಅವರ್ಸ್ ನೆನೆಸಿ ಹಿಂದಿನ ದಿನ ಸಾಯಂಕಾಲ ಇದನ್ನು ರುಬ್ಕೋಬೇಕು. ರುಬ್ಕೊಳ್ಳೋಂಥ ಸಮಯದಲ್ಲಿ ಈ ಮಸಾಲ ಐಟಮ್ಸ್ನ ಆ್ಯಡ್ ಮಾಡಬೇಕಾಗತ್ತೆ. ಒಂದು 2 ಈರುಳ್ಳಿ, ಒಂದು 5 ರಿಂದ 6 ಹಸಿಮೆಣಸಿನ್ಕಾಯಿ, ಒಂದು ಸ್ವಲ್ಪ ಶುಂಠಿ ಮತ್ತು ಒಂದು ಸ್ವಲ್ಪ ಅರಿಶಿಣ. ಅರಿಶಿನ ಕೂಡ ನಾನಿಲ್ಲಿ ರೆಡಿಮೇಡ್ ಪೌಡರ್ನ ಬಳಸ್ತಾ ಇಲ್ಲ, ಆರ್ಗ್ಯಾನಿಕ್ಕಾಗಿ ಶುಂಠಿ ಥರನೇ ಹಸಿ ಅರಿಶಿನ ಸಿಗುತ್ತಲ್ಲ ಅದನ್ನೇ ಬಳಸ್ತಾ ಇದ್ದೀನಿ. ಅದು ತುಂಬ ಸ್ಟ್ರಾಂಗಾಗಿ ಕಲರು ಕೊಡುತ್ತೆ ಮತ್ತು ಹೆಲ್ತ್ಗೂ ತುಂಬ ಒಳ್ಳೆಯದು. ಜೊತೆಗೆ ಒಂದು ಅರ್ಧ ಹಿಡಿಯಷ್ಟು ಕೊತ್ತಂಬರಿ ಸೊಪ್ಪು, ಫ್ರೆಶ್ ಆಗಿರುವಂಥ ಕೊತ್ತಂಬರಿ ಸೊಪ್ಪು ಕೂಡ ತೊಳೆದು ಮಿಕ್ಸಿ ಜಾರಿಗೆ ಹಾಕ್ಕೊತಾ ಇದ್ದೀನಿ. ಫಸ್ಟು ಈ ಮಸಾಲ ಐಟಮ್ಸ್ನ ಗ್ರೈಂಡ್ ಮಾಡ್ಕೊಂಬಿಡೋಣ, ಆಮೇಲೆ ಕಾಳುಗಳನ್ನ ಸೇರಿಸ್ಕೊತೀನಿ. ಈಗ ಕೊತ್ತಂಬರಿ ಸೊಪ್ಪು, ಈರುಳ್ಳಿ, ಹಸಿಮೆಣಸಿನ್ಕಾಯಿ, ಹಸಿ ಶುಂಠಿ, ಹಸಿ ಅರಿಶಿನ ಇದನ್ನೆಲ್ಲನೂ ಸೇರಿಸ್ಕೊಂಡು ಸ್ವಲ್ಪ ಪಲ್ಸ್ ಆಗಿ ಗ್ರೈಂಡ್ ಮಾಡ್ಕೊಬೇಕು. ಅಂದರೆ ಸ್ವಲ್ಪ ಇದು ತರಿತರಿಯಾಗಿಯೇ ಗ್ರೈಂಡ್ ಮಾಡ್ಕೊಳ್ಳೋಣ. ಈ ಇಷ್ಟು ಐಟಮ್ಸ್ನ ಹಾಕೋದ್ರಿಂದ ದೋಸೆ ತುಂಬ ಫ್ಲೇವರ್ಫುಲ್ಲಾಗಿ ಚೆನ್ನಾಗಿ ಬರುತ್ತೆ, ಮತ್ತು ಪರಿಮಳ ಕೂಡ ತುಂಬ ಚೆನ್ನಾಗಿರುತ್ತೆ. ಇದಕ್ಕೆ ಒಂದು ಅರ್ಧ ಮುಕ್ಕಾಲು ಸ್ಪೂನಷ್ಟು ಜೀರಿಗೆ ಕೂಡ ಸೇರಿಸ್ಕೊತಾ ಇದ್ದೀನಿ. ನೋಡಿ ಇದು ಜೀರಿಗೆ ಎಲ್ಲ ಹಾಕೋದ್ರಿಂದ ಇದು ಡೈಜೆಷನ್ಗೂ ತುಂಬಾ ಒಳ್ಳೆಯದು, ಚಿಕ್ಕ ಮಕ್ಕಳು ಕೂಡ ಕೊಡ್ಬೋದು, ತುಂಬಾ ಹೆಲ್ತ್ಗೆ ಹೆಲ್ಪ್ಫುಲ್ಲಾಗಿರುತ್ತೆ. ನಮ್ಮನೆಯಲ್ಲಿ ಬ್ರೇಕ್ಫಾಸ್ಟ್ಗೆ ದೋಸೆನಲ್ಲಿ ಸುಮಾರು ವೆರೈಟೀಸ್ ಆಫ್ ದೋಸೆ ಮಾಡ್ತೀವಿ. ಅಕ್ಕಿ ದೋಸೆ, ರಾಗಿ ದೋಸೆ ಮತ್ತು ಗಂಜಿ ಕಾಯಿಸಿದ ದೋಸೆ ಅಂತ ಮಾಡ್ತಾರೆ ಹಳೆ ಕಾಲದ್ದು ಇದು ಸಿಸ್ಟಮ್ಮು ನಮ್ಮ ಮನೆಯಲ್ಲಿ ಬಂದಿರೋದು. ಅದು ಕೂಡ ತುಂಬ ಸಾಫ್ಟಾಗಿ ಚೆನ್ನಾಗಿರುತ್ತೆ. ನೋಡಿ, ಈಗ ಆ ಮಸಾಲೆನ ಗ್ರೈಂಡ್ ಮಾಡ್ಕೊಂಡಿದ್ದೀನಿ. ಈಗ ಇದಕ್ಕೇ ನೆನೆಸಿಟ್ಕೊಂಡಿದ್ದು ಇರುವಂಥ ಕಾಳುಗಳನ್ನ ಸೇರಿಸಿ ಚೆನ್ನಾಗಿ ನೈಸ್ ಆಗೋ ಹಾಗೆ ರುಬ್ಕೊಬೇಕು. ಇನ್ನು ಮಸಾಲೆ ದೋಸೆ ಮತ್ತು ರವೆ ದೋಸೆ ಸಾಮಾನ್ಯವಾಗಿ ಎಲ್ಲರಿಗೂ ಗೊತ್ತಿರೋದೇ, ಎಲ್ಲರ ಮನೆಯಲ್ಲೂ ಮಾಡ್ತಾರೆ. ಮಸಾಲೆ ದೋಸೆ ಮತ್ತು ರವೆ ದೋಸೆ ಎಲ್ಲನೂ ನಾನು ತುಂಬಾ ವೀಡಿಯೋಸ್ಗಳು ಹಾಕಿದ್ದೀನಿ ನನ್ನ ಚಾನಲಲ್ಲಿ ಮೊದಲು. ಮತ್ತು ಕಾಳಿನ ದೋಸೆನಲ್ಲೇ 2-3 ಥರ ವೆರೈಟೀಸ್ ಇದೆ. ಇದು ಒಂಥರ ವೆರೈಟಿ ನಾನಿವಾಗ ತೋರಿಸ್ತಾ ಇರೋದು. ಮೊದಲಿನ ಕಾಲದಿಂದ, ನಮ್ಮ ಅಜ್ಜಿ ಕಾಲದಿಂದನೂ ಇನ್ನೊಂದು ಥರ ಕಾಳಿನ ದೋಸೆ ಮಾಡ್ತಾಯಿದ್ರು. ಅದಕ್ಕೆ ನುಗ್ಗೆ ಸೊಪ್ಪು ಎಲ್ಲ ಹಾಕಿ ಅದು ಕೂಡ ತುಂಬ ಚೆನ್ನಾಗಿರುತ್ತೆ. ಈಗ ನೋಡಿ, ಇದು ಗ್ರೈಂಡ್ ಮಾಡಿ ಆಗಿದೆ ಚೆನ್ನಾಗಿ ನೈಸಾಗಿ. ಇದು ಕಾಳುಗಳು ಹಾಕಿರೋದ್ರಿಂದ ಇದು ಬ್ಯಾಟರ್ ಸ್ವಲ್ಪ ಗ್ರೀನ್ ಕಲರಿಗೆ ಬರುತ್ತೆ. ಇದು ಇವಾಗ ಗ್ರೈಂಡ್ ಮಾಡ್ಕೊಂಡ ತಕ್ಷಣವೇ ಹರಳುಪ್ಪು ಸೇರಿಸ್ತಾ ಇದ್ದೀನಿ. ಉಪ್ಪು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಇದನ್ನು ಫರ್ಮೆಂಟೇಷನ್ಗೆ ಒಂದು 8 ಅವರ್ಸ್ ಬಿಟ್ಬಿಡಬೇಕು. ಜಾಸ್ತಿ ಕ್ವಾಂಟಿಟಿ ಇದ್ದಿದ್ದರಿಂದ ನಾನು 2 ಸತಿ ಗ್ರೈಂಡ್ ಮಾಡಿಕೊಂಡು ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ನೋಡಿ, ಉಪ್ಪು ಹಾಕಿ ಈ ಥರ ಎಲ್ಲ ಸರಿ ಮಾಡಿ ಮೇಲ್ಗಡೆ ಒಂದು ಪ್ಲೇಟ್ ಕ್ಲೋಸ್ ಮಾಡಿ ರಾತ್ರಿ ಎಲ್ಲ ಫರ್ಮೆಂಟ್ಗೆ ಬಿಡಬೇಕು. ಇದು ಹುಳಿ ಬರಬೇಕು ಇದು ಸಂಪಣ. ಇದು ನೆಕ್ಸ್ಟ್ ಡೇ ಮಾರ್ನಿಂಗು ದೋಸೆಗೆ ಚಟ್ನಿ ರೆಡಿ ಮಾಡ್ಕೊತಾ ಇರೋದು. ಈ ಕಾಳಿನ ದೋಸೆಗೆ ಎಸ್ಪೆಷಲಿ ಸಿಂಪಲ್ಲಾಗಿ ಕಾಯಿ ಚಟ್ನಿ ಚೆನ್ನಾಗಿರುತ್ತೆ. ಯಾಕಂದರೆ ಕಾಳಿನ ದೋಸೆನೇ ಫ್ಲೇವರ್ಫುಲ್ಲಾಗಿ ಚೆನ್ನಾಗಿರೋದ್ರಿಂದ ಇದಕ್ಕೆ ಸಿಂಪಲ್ ಕಾಯಿ ಚಟ್ನಿ ಸಾಕು. ಚಟ್ನಿಗೂ ಅಷ್ಟೇ ನಾವು ಹೆಚ್ಚಾಗಿ ಕರಿಬೇವಿನ ಸೊಪ್ಪನ್ನ ಬಳಸಬೇಕು. ಚಟ್ನಿನೂ ನೋಡಿ ಎಷ್ಟು ಗ್ರೀನ್ ಕಲರ್ಗೆ ಚೆನ್ನಾಗಿ ಬಂದಿದೆ. ನೆಕ್ಸ್ಟ್ ಇವಾಗ ದೋಸೆ ಹಿಟ್ಟು ಕೂಡ ಚೆನ್ನಾಗಿ ಫರ್ಮೆಂಟ್ ಆಗಿದೆ ನೋಡಿ, ಚೆನ್ನಾಗಿ ಹುಳಿ ಬಂದಿದೆ. ಇನ್ನೇನು ನಾವು ದೋಸೆ ಹಾಕೋದು ಒಂದು 10 ಮಿನಿಟ್ಸ್ ಇದೆ ಅಂದಾಗ ಈಗ ಇದಕ್ಕೆ ಒಂದು ಅರ್ಧ ಸ್ಪೂನು ಸೋಡಾ ಹಾಕಿ ನೀರು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಕನ್ಸಿಸ್ಟೆನ್ಸಿ ಅಡ್ಜಸ್ಟ್ ಮಾಡ್ಕೊಬೇಕು. ನೋಡಿ, ದೋಸೆ ಹಿಟ್ಟು ಕೂಡ ಚೆನ್ನಾಗಿ ಹುಳಿ ಬಂದಿದೆ. ಇದನ್ನು ಅಷ್ಟೇ ತುಂಬ ತೆಳ್ಳಗೂ ಮಾಡ್ಕೊಬಾರ್ದು ಮತ್ತು ಗಟ್ಟಿಗೂ ಇರಬಾರ್ದು. ಮಾಮೂಲಿ ನಾವು ಅಕ್ಕಿ ದೋಸೆ ಎಲ್ಲ ಎಷ್ಟು ಹಾಕ್ತೀವೋ ಅಷ್ಟು ಕನ್ಸಿಸ್ಟೆನ್ಸಿ ಇದ್ದರೆ ಸಾಕು ಇದ್ರದ್ದು ಹಿಟ್ಟು. ಈ ಥರ ಸ್ಪೆಷಲ್ ಕಾಳಿನ ದೋಸೆಗಳೆಲ್ಲನೂ ವಿಂಟರ್ ಸೀಸನಲ್ಲಿ ಮತ್ತು ಇವಾಗ ಫುಲ್ ಮಳೆ ಬೀಳ್ತಾ ಇರುತ್ತಲ್ಲ, ಈ ಥರ ಮಳೆಗಾಲದಲ್ಲಿ ಮಾಡ್ಕೊಂಡು ತಿನ್ನೋಕ್ಕೆ ಇನ್ನೂ ರುಚಿಯಾಗಿ ಚೆನ್ನಾಗಿರುತ್ತೆ. ಬನ್ನಿ ಇವಾಗ ದೋಸೆ ಹಾಕ್ತೀನಿ, ತೋರಿಸ್ತೀನಿ ಹೆಂಗಿರುತ್ತೆ ಅಂತ. ಯಾವತ್ತೂ ಅಷ್ಟೇ ದೋಸೆ ಹಾಕುವಾಗ ಅದರದ್ದು ದೋಸೆ ಟವ ಚೆನ್ನಾಗಿ ಕಾದಿರಬೇಕು. ಕಾದಿರೋ ಅಂಥ ಟವಾಗೆ ಹಾಕಿದ್ರೇ ದೋಸೆ ಗರ್ಗರಿಯಾಗಿ ಚೆನ್ನಾಗಿ ಬರೋದು. ನೋಡಿ, ಚೆನ್ನಾಗಿ ಹುಳಿ ಬಂದಿರೋದ್ರಿಂದ ದೋಸೆ ಹಿಟ್ಟು ಎಷ್ಟು ಚೆನ್ನಾಗಿ ಗರ್ಗರಿಯಾಗಿ ಬಂದಿತ್ತು ದೋಸೆ. ಕಾಳಿನ ದೋಸೆ ಅಂತ ಹೇಳೋಕ್ಕೆ ಆಗಲ್ಲ, ಟೇಸ್ಟ್ ಕೂಡ ಅಷ್ಟು ಚೆನ್ನಾಗಿತ್ತು. ಮತ್ತು ಸೇಮ್ ಅಕ್ಕಿ ದೋಸೆ ಹಾಗೆ ಕ್ರಿಸ್ಪಿಯಾಗಿ ಚೆನ್ನಾಗಿ ಬಂದಿತ್ತು. ನೀವು ನೋಡ್ತಾ ಇರ್ಬೋದು. ಮೇಲೆ ಒಂದು ಅರ್ಧ ಸ್ಪೂನಷ್ಟು ಎಣ್ಣೆ ಮತ್ತು ಒಂದು ಸ್ಪೂನು ತುಪ್ಪ ಹಾಕ್ಕೊಂಡು ಬಿಸಿ ಬಿಸಿಯಾಗಿ ತಿಂದರೆ ಸಖತ್ತಾಗಿರುತ್ತೆ. ಫಸ್ಟು ಒಂದು ಪ್ಲೈನ್ ದೋಸೆ ಹಾಕಿದ್ದೀನಿ ನೋಡಿ, ಕಲರ್ ನೀವು ನೋಡ್ತಾ ಇರ್ಬೋದು ಎಷ್ಟು ಕೆಂಪಗೆ ಎಷ್ಟು ಚೆನ್ನಾಗಿ ಬಂದಿದೆ. ಬಿಸಿ ತಿಂದರೆ ಅಂತೂ ಸೂಪರಾಗಿರುತ್ತೆ. ಆ್ಯಕ್ಚುಲಿ ಇದು ಅಕ್ಕಿ ದೋಸೆಗಿಂತ ಇನ್ನೂ ಟೇಸ್ಟಿಯಾಗಿರುತ್ತೆ ಕಾಳಿನ ದೋಸೆ. ನಾವು ಶುಂಠಿ ಮತ್ತು ಹಸಿಮೆಣಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು, ಜೀರಿಗೆ ಎಲ್ಲ ಹಾಕಿರೋದ್ರಿಂದ ನೆಂಚ್ಕೊಳ್ಳೋಕೆ ಕೂಡ ಏನೂ ಬೇಕಾಗಿಲ್ಲ, ಅಷ್ಟು ಚೆನ್ನಾಗಿರುತ್ತೆ. ಬಿಸಿ ಬಿಸಿ ದೋಸೆಗೆ ಮೇಲ್ಗಡೆ ತುಪ್ಪ ಅಥವಾ ಬೆಣ್ಣೆ ಹಾಕ್ಕೊಂಡು ತಿಂದರೆ ಗರ್ಗರಿಯಾಗೂ ಚೆನ್ನಾಗಿ ಬಂದಿತ್ತು. ಎಲ್ಲರಿಗೂ ಇಷ್ಟ ಆಗುತ್ತೆ ಈ ಥರ ಬ್ರೇಕ್ಫಾಸ್ಟ್ ಮಾಡಿದ್ರೆ. ನೋಡಿ, ತೆಂಗಿನಕಾಯಿ ಚಟ್ನಿ ಜೊತೆಗೆ ಈಗ ಸರ್ವ್ ಮಾಡ್ತಾಯಿದ್ದೀನಿ. ಈಗ ಇನ್ನೊಂದು ದೋಸೆ ಹಾಕ್ತಾಯಿದ್ದೀನಿ ನೋಡಿ.
ಈ ಕಾಳಿನ ದೋಸೆ ಎಸ್ಪೆಷಲಿ ಲಂಚ್ ಬಾಕ್ಸ್ಗಿಂತ ಅಲ್ಲೇ ಬಿಸಿ ಬಿಸಿ ಹಾಕ್ಕೊಂಡು ತಿಂದರೆ ತುಂಬಾ ಚೆನ್ನಾಗಿರುತ್ತೆ. ಲಂಚ್ ಬಾಕ್ಸ್ಗೂ ಚೆನ್ನಾಗಿರುತ್ತೆ, ಆದರೆ ಯಾವುದೇ ದೋಸೆ ಆಗಲಿ ಸ್ವಲ್ಪ ಆರೋದ ಮೇಲೆ ಅಷ್ಟು ಚೆನ್ನಾಗಿರಲ್ಲ ಅಲ್ವಾ? ಸೊ ಹಾಗಾಗಿ ನೋಡಿ, ಇದು ಕೂಡ ತೂತು ತೂತಾಗಿ ಎಷ್ಟು ಚೆನ್ನಾಗಿ ಬಂದಿದೆ, ಕಲರು ಕೂಡ ಕೆಂಪಗೆ. ನಮ್ಮನೆಯಲ್ಲಿ ಜನ ಜಾಸ್ತಿ ಇರೋದ್ರಿಂದ ಡೈಲಿ ಪ್ರತಿ ಸತಿ ದೋಸೆ ಮಾಡಿದಾಗ್ಲೂ ಒಂದು 15ರಿಂದ 20 ದೋಸೆ ಹಾಕಬೇಕು. ಒಬ್ಬೊಬ್ಬರು ಮೂರು ಮೂರು ತಿಂತೀವಿ ಅಂದ್ರೂ ಸೊ ಒಬ್ಬರಿಂದೇ ಒಬ್ಬರಿಂದೇ ಬಿಸಿ ಬಿಸಿ ಹಾಕಿಸ್ಕೊಂಡು ತೊಗೊಂಡೋಗ್ತಾ ಇರ್ತೀವಿ ದೋಸೆನ. ಅಷ್ಟು ಚೆನ್ನಾಗಿರುತ್ತೆ. ಎಲ್ಲ ಥರ ದೋಸೆನೂ ಅಷ್ಟೇ ಸೇಮ್ ಹೀಗೆ ಬರುತ್ತೆ. ನೋಡಿ, ರೆಡಿಯಾಗಿದೆ. ಈಗ ಇನ್ನೊಂದು ದೋಸೆ. ಇದಕ್ಕೆ ಸ್ವಲ್ಪ ನಮ್ಮನೇಲಿ ದೋಸೆಗೆ ಇಡ್ಲಿಗೆ ಎಲ್ಲನೂ ತುಪ್ಪ ಬೆಣ್ಣೆ ಎಲ್ಲ ಬಳಸೋದು ಜಾಸ್ತಿನೇ. ಅವತ್ತು ಒಂದಿನ ಸ್ವಲ್ಪ ನಾವು ಡಯೆಟ್ ಎಲ್ಲನೂ ಪಕ್ಕಕ್ಕಿಟ್ಟು ಟೇಸ್ಟ್ಗೆ ಇಂಪಾರ್ಟೆನ್ಸ್ ಕೊಡ್ತೀವಿ, ಚೆನ್ನಾಗಿರುತ್ತೆ. ಎರಡು ದೋಸೆ ಗರಿಗರಿಯಾಗಿ ತೆಳ್ಳಗೆ ಮಾಡಿದ್ದೆ. ಮತ್ತು ಇದು ಇನ್ನೊಂದು ದೋಸೆ, ಸೆಟ್ ದೋಸೆ ಅಥವಾ ಉತ್ತಪ್ಪಂ ಥರ ಮಾಡೋಣ ಅಂತ ಮಾಡಿದ್ದು. ಮೇಲ್ಗಡೆ ಕ್ಯಾರೆಟು, ಕ್ಯಾಬೇಜು, ಈರುಳ್ಳಿ, ಟೊಮೆಟೊ ಎಲ್ಲ ಹಾಕಿ ಇನ್ನೂ ರಿಚ್ಚಾಗಿ ಚೆನ್ನಾಗಿ ಬರುತ್ತೆ ಈ ದೋಸೆ. ನೋಡಿ, ಬೆಣ್ಣೆ ಕೂಡ ನಾವು ಮನೆಯಲ್ಲೇ ಮಾಡಿದ್ದು. ಶೇಂಗಾ ಚಟ್ನಿ ಪುಡಿ, ಕಾಯಿ ಚಟ್ನಿ ಮತ್ತು ಈ ಕಾಳಿನ ದೋಸೆ, ಮೇಲ್ಗಡೆ ತರಕಾರಿ ಎಲ್ಲನೂ ಹಾಕಿರೋವಂಥದ್ದು. ಇದು ಕೂಡ ತುಂಬ ರಿಚ್ಚಾಗಿ ಹೆಲ್ತಿಯಾಗಿರುತ್ತೆ. ನಾವು ಯಾವ ತರಕಾರಿ ಬೇಕಾದರೂ ಮೇಲೆ ಹಾಕೊಬೋದು, ಅದು ನಮ್ಮ ಇಷ್ಟ. ನಾನಿಲ್ಲಿ ಕ್ಯಾರೆಟು ಮತ್ತು ಇದು ಕ್ಯಾಬೇಜು, ಈರುಳ್ಳಿ ಮತ್ತು ಟೊಮೆಟೊ ಹಾಕಿರೋದು. ನಿಮಗೆ ಯಾವ ತರಕಾರಿ ಇಷ್ಟನೋ ಆ ತರಕಾರಿ ಹಾಕೊಬೋದು, ಬೀಟ್ರೋಟ್ ಕೂಡ ಹಾಕ್ಬೋದು. ಈ ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you so much for watching.